ಅವಾಗ ನಮ್ಗೆ ಭಯ ಬಂದು ನಾವು ತಗೊಂಡೋಗಿ ತೋರಿಸಿದ್ವು. ಈಗ ಒಂದು ಲಿವರ್ ಟೆಸ್ಟ್ ಮಾಡೋ ಅಂತ ಹೇಳಿದ್ದಾರೆ. ಪೈಲ್ಸ್ ಅಂತ ಬಂದಿದ್ದು. ಅವು ಬಾತ್ರೂಮ್ ಟಾಯ್ಲೆಟ್ ಹೋದಾಗ ಗೆಡ್ಡೆ ಗೆಡ್ಡೆ ಬೀಳ್ತು. ಊಟ ಸರಿಯಾಗಿ ತಗೊಂತಲ್ಲ, ನಾನು ಕೈಲಿ ಸಿಗ್ತಲ್ಲ ನಮ್ಮಪ್ಪ ಅನ್ಕೊಂಡಿದ್ದೆ. ಈ ಪುನರ್ಜನ್ಮ ಹಾಸ್ಪಿಟ್ಲ್ ಬಂದಮೇಲೆ ಸ್ವಲ್ಪ ಪರವಾಗಿಲ್ಲ ಅನಿಸ್ತಾ ಇದೆ ನನಗೆ. ನಮಸ್ತೆ ಮೇಡಮ್, ಶಿವಕುಮಾರ್ ಅಂತ, ದೇವನದೊಡ್ಡಿ ಅಂಚೆಟ್ಟಿಂದ ಬರ್ತಾ ಇದ್ವಿ. ನಮ್ಮ ಅಪ್ಪ ಶಿವನಂಕರಯ್ಯ ಅಂತ, ಅರವತ್ತೈದು ಮೇಡಮ್. ಅವ್ರಿಗೆ ಪೈಲ್ಸ್ ಸ್ಟಾರ್ಟ್ ಆಗಿತ್ತು ಫಸ್ಟು. ಆಮೇಲೆ ಪೈಲ್ಸ್ ಅಂತ ಅವರು ಕಂಡುಕೊಳ್ಳ, ಆಮೇಲೆ ಈ ಥರ ಹೊಟ್ಟೆ ನೋವು ಆಯ್ತು ಅಂತ ಹೋಗಿ ಆದ್ಮೇಲೆ ಬ್ಲಡ್ ಟೆಸ್ಟ್ ಮಾಡೋದಕ್ಕೆ ಈ ಥರ ಕ್ಯಾನ್ಸರ್ ಇದೆ ಅಂತ ಹೇಳಿದ್ರು. ನಮ್ಗೆ ಭಯ ಆಯಿತು, ಏನಕ್ಕೆ ಈ ಥರ ಆಯ್ತಲ್ಲ, ಇದಕ್ಕೆ ಕ್ಯಾನ್ಸರ್ ಅಂತ ಅಂದ್ಬಿಟ್ಟು ಎರಡು ಹಾಸ್ಪಿಟಲ್ ಚೆಕ್ ಮಾಡೋ ಬ್ಲಡ್ ರಿಪೋರ್ಟಲ್ಲಿ ಎರಡರಲ್ಲಿ ಕ್ಯಾನ್ಸರ್ ಅದೇ ಅಂತಂದ್ರು. ಟ್ರೀಟ್ಮೆಂಟ್ ಕೊಟ್ಟ ಒಂದು ವರ್ಷ ಅವರು ಮೂಳೆಗೆಲ್ಲ ಸ್ಪ್ರೆಡ್ ಆಯ್ತದೆ, ಇಂಪ್ರೂವ್ಮೆಂಟ್ ಆಗಿಲ್ಲ, ಕೀಮೋ ಕೊಡ್ಸು ಇಂಪ್ರೂವ್ಮೆಂಟ್ ಆಗಿಲ್ಲ ಅಂದ್ರೆ ಏನಕ್ಕೆ ಬೇಡ ಅಂದ್ಬಿಟ್ಟು ನಾನು ಊರಿಗೆ ಕರ್ಕೊಂಡು ಹೋಗ್ಬಿಟ್ಟೆ. ಆಮೇಲೆ ನನಗೆ ಗೂಗಲ್ ಸರ್ಚ್ ಮಾಡಿದೆ. ಗೂಗಲ್ ಸರ್ಚ್ ಮಾಡೋದಕ್ಕೆ ಈ ಥರ ಪುನರ್ಜನ್ಮ ಹಾಸ್ಪಿಟಲ್ ಅಂತ ಬಂತು. ಸೊ ಅಲ್ಲೂ ಒಂದ್ಸಲ ತೋರ್ಸೋಣ, ಆಯುರ್ವೇದ ನೋಡೋಣ ಅಂತ ಟ್ರೈ ಮಾಡಿ ಗೂಗಲ್ ಸರ್ಚ್ ಮಾಡಿ ಕರ್ಕೊಂಡು ಬಂದ. ಕರ್ಕೊಂಡ್ ಬಂದ ಸ್ವಲ್ಪ ಪರವಾಗಿಲ್ಲ, ಇಲ್ಲಿ ಬಂದ್ಮೇಲೆ ಪರವಾಗಿಲ್ಲ, ಊಟ ತಿನ್ಕೋತಾರೆ, ಆಕ್ಟಿವ್ ಅವರೆ, ಏನು ತೊಂದರೆ ಇಲ್ಲ. ಪೈಲ್ಸ್ ಅಂತ ಬಂದಿದ್ದು, ಅವು ಬಾತ್ರೂಮ್ ಟಾಯ್ಲೆಟ್ ಹೋದಾಗ ಗೆಡ್ಡೆ ಗೆಡ್ಡೆ ಬೀಳ್ತು. ಅವಾಗ ನಮ್ಗೆ ಭಯ ಬಂದು ನಾವು ತಗೊಂಡೋಗಿ ತೋರಿಸಿದ್ವು. ಇಲ್ಲಿ ಸ್ಟೆಂಟ್ ಮಾಡಿದ್ರು ಲೆನ್ಸು, ಅವ ನಮ್ಮ ಅಕ್ಕವ್ರ ಯಜಮಾನ್ರೆ ತೋರಿಸಿದ್ರು. ಅವರೇ ಆರು ತಿಂಗಳು ಮಡ್ಕೊಂಡು ಮಾಡ್ತಾಯಿದ್ರು. ತಿರ್ಗಾ ಆದ್ಮೇಲೆ ಸರ್ ಆಪರೇಷನ್ ಮಾಡಿ ಊರು ಕಳ್ಸ್ಬಿಟ್ರು. ಸರ್ ತಿರ್ಗಾ ಹೊಟ್ಟೆ ಒಂದು ಊರಿಂದ ಕರ್ಕೊಂಡ್ಬಂದು ಅವ್ರು ಇಲ್ಲೋರಿ ಯಾವ ಹಾಸ್ಪಿಟಲ್ ಹೋರಿ ಅಂತಂದ್ರು. ಮತ್ತೆ ಬಂದು ಕೇಳಿದ್ಕೆ ನೀವು ಬರ್ಸ್ಕೊಬನ್ರಿ ಸ್ಟೆಂಟ್ ಮಡಗಿರೋದಂತ. ಅಲ್ಲಿ ಇಲ್ಲಿ ಸುತ್ತಿ ಸುತ್ತಿ ಸಾಕಾಯ್ತು ನಮ್ಗೆ. ಸರ್ ಹೋಗ್ಬಿಟ್ಟು ಹೊಸೂರಲ್ಲಿ ಹಾಸ್ಪಿಟಲ್ಗೆ ಹೋಯ್ದು ಅಲ್ಲಿ ಟ್ರೀಟ್ಮೆಂಟ್ ಚೆನ್ನಾಗಿ ಮಾಡಿದೆ ಅಂತ ತೊಂದ್ರೆ ಇಲ್ಲ. ಅದು ಇಂಗ್ಲೀಷ್ ಮೀಡಿಯಂ. ಅದು ಕೀಮೋ ಕೊಟ್ಟಾಗ ವಾಮಿಟ್ ಆಗ್ತೈತೆ ಒಂದು ವಾರ. ವಾಮಿಟ್ ನಿಲ್ಲಕ್ಕೂ ಮತ್ತೆ ನಾವು ಹೋಗಿ ಹಾಸ್ಪಿಟಲ್ ಹೋಗಿ ಇಂಜೆಕ್ಷನ್ ಹಾಸ್ಕೊಂಡ್ ಬರ್ತೇವೆ ವಾಮಿಟ್ ನಿಲ್ಲಕ್ಕೆ. ಊಟ ಸರಿಯಾಗಿ ತಗೊಂತಲ್ಲ. ಆಮೇಲೆ ಇದೇ ತರ ಫೇಸ್ಬುಕ್ ಎಲ್ಲ ಪುನರ್ಜನ್ಮ ಹಾಸ್ಪಿಟಲ್ ಗೂಗಲ್ ಸರ್ಚ್ ಮಾಡಿದೆ, ಒಂದು ಹಾಸ್ಪಿಟಲ್ ಕ್ಯಾನ್ಸರ್ ಏನೋ ಫೆಸಿಲಿಟಿ ಇದೆ ಅಲ್ಲಿ ಆಯುರ್ವೇದ ಅಂತ ನಮಗೆ ಪುನರ್ಜನ್ಮ ಅಂತ ಹೇಳಿದ್ರು. ಸರ್ ಅದು ಒಂದು ಆಸೆ ನೋಡೋಣ, ಇಂಗ್ಲೀಷ್ ಮೀಡಿಯಂ ಮಾಡ್ಸೋಣ, ಪುನರ್ಜನ್ಮದಲ್ಲಿ ಆಯುರ್ವೇದ ಮಾಡ್ಸೋಣ ಅಂತ ಆಸೆ ಬಂತು. ಆದ್ರೆ ಗೂಗಲ್ ಅಲ್ಲಿ ಚೆಕ್ ಮಾಡಿ ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡ್ದೆ. ಸರ್ ಕನ್ನಡದಲ್ಲಿ ನಮಗೆ ಮಾತಾಡಿದ್ರು. ಆಂಧ್ರ ಪ್ರದೇಶಕ್ಕೆ ಹೋಗಿ ಅಲ್ಲಿಂದ ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಕೊಟ್ಟರು. ನಾವು ಬಂದು ಇದರ ಅಡ್ರೆಸ್ ಇರುತ್ತೆ ಹೋದ್ಸಲಿ ಬಂದು ಒಂದು ಟೂ ತ್ರೀ ವೀಕ್ ಆಯ್ತು. ಬಂದ್ಮೇಲೆ ಮಾತ್ರೆ ತಗೊಂಡ್ಮೇಲೆ ಸ್ವಲ್ಪ ಆಕ್ಟಿವ್ ಅವರೇ, ಚೆನ್ನಾಗಿ ತಿನ್ಕೋತಾರೆ, ವಾಮಿಟ್ ಇಲ್ಲ, ಚೆನ್ನಾಗಿ ಖುಷಿ ಅವರೇ, ಏನು ತೊಂದರೆ ಇಲ್ಲ. ಆವಾಗ ಅಂದ್ರೆ ಊಟ ತಿಂತಲ್ಲ, ಕೀಮೋ ಕೊಟ್ಟ ವಾಮಿಟ್ ಒಂದು ವಾರ ಊಟ ತಿಂತಲ್ಲ. ಆ ವಾಮಿಟ್ ನೀಳಕ್ಕೆ ಮತ್ತೆ ಹಾಸ್ಪಿಟಲ್ ಹೋಗ್ತಾ ಇದೆ, ಗ್ಲುಕೋಸ್ ಹಾಕಿ ಮತ್ತೆ ಇಂಜೆಕ್ಷನ್ ಕೊಡೋ ವಾಮಿಟ್ ನೀಳಕ್ ಮಾತ್ರ ಊಟ ತಿಂತಲ್ಲ. ಏನು ಇದು ಅವು ನನ್ನ ಕೈಲಿ ಸಿಗ್ತಲ್ಲ ನಮ್ಮ ಅಪ್ಪ ಅನ್ಕೊಂಡಿದ್ದೆ. ಈ ಪುನರ್ಜನ್ಮ ಹಾಸ್ಪಿಟಲ್ ಬಂದ್ಮೇಲೆ ಸ್ವಲ್ಪ ಪರವಾಗಿಲ್ಲ ಅನ್ಸ್ತಾ ಇದೆ ನನಗೆ. ಈ ಫಸ್ಟ್ ಸ್ಟೇಜ್ ಆಯ್ತು, ಸೆಕೆಂಡ್ ಸ್ಟೇಜ್ ಮಾತ್ರೆ ತಗೊಂಡಿದ್ವಿ, ನೋಡೋಣ ಹಂಗೆ ಕೀಮೋ ಕೊಟ್ಕೊಂಡು ಬರ್ತಾರೆ. ನಾನು ಊಟ ತಿನ್ನ ತಿಂತಾ ಇದ್ದಾರೆ. ಹ್ಮ್ ಓಡೋಕೆ ಆಕ್ಟಿವ್ ಅವರೇ, ಏನು ತೊಂದರೆ ಇಲ್ಲ. ನಂಗೆ ಸ್ವಲ್ಪ ಪರವಾಗಿಲ್ಲ ಅನಿಸ್ತಾ ಇದೆ. ಅದಕ್ಕೆ ಮತ್ತೆ ಇವತ್ತು ಕರ್ಕೊಂಡು ಬಂದೆ. ಈಗ ಮಾತ್ರ ಟ್ಯಾಬ್ಲೆಟ್ ಇಸ್ಕೊಂಡಿದ್ದೀನಿ. ತಿರ್ಗಾ ಒನ್ ಅಂಡ್ ಹಾಫ್ ಮಂತ್ ಬಿಟ್ಟು ಬರಬೇಕು. ಆಮೇಲೆ ಅದ್ರೊಳಗೆ ಗೊತ್ತೈತೆ. ಈಗ ಒಂದು ಲಿವರ್ ಟೆಸ್ಟ್ ಮಾಡೋ ಅಂತ ಹೇಳಿದಾರೆ, ಪ್ಲಸ್ ಬ್ಲಡ್ ಟೆಸ್ಟ್ ಮಾಡಿ ಎತ್ಕೊಂಬ ಅಂತ ಹೇಳಿದ್ರೆ. ನೆಕ್ಸ್ಟ್ ಟೈಮ್ ಬರುವಾಗ ಆ ಎರಡು ಟೆಸ್ಟ್ ಎತ್ಕೊಂಬಾ ಅಂತ ಹೇಳಿದ್ರೆ. ಈಗ ವೆಯ್ಟ್ ಎಲ್ಲ ಚೆನ್ನಾಗಿದ್ದಾರೆ, ಇಂಪ್ರೂವ್ಮೆಂಟ್ ಇದೆ ಅಂತ ಡಾಕ್ಟರ್ ಹೇಳಿದ್ರು ಇವಾಗ. ಸರ್ ಅದು ನೆಕ್ಸ್ಟ್ ಟೈಮ್ ಬರುವಾಗ ನಾವು ಸೊ ಏನಂದ್ರೆ ಆ ಇದನ್ನ ನಾವು ಲಿವರ್ ಸ್ಕ್ಯಾನು ಮತ್ತೆ blood R C B blood test ಮಾಡ್ಕೊಟ್ಟಿದ್ದಾರೆ. ಅವೆರಡು ಮಾಡ್ಕೊಂಬಂದ್ರೆ ಅದ್ರಲ್ಲಿ ಏನಂತ ಗೊತ್ತೈತೆ, ಒಳಗಡೆ ಇರೋದು ಸ್ಕ್ಯಾನ್ ಮಾಡಿದಾಗ ಗೊತ್ತಾಯ್ತದೆ. ಅದನ್ನ ಮಾಡಿಸಿ ಎತ್ಕೊಬರೋಣ ಅಂತ. ಹ್ಞೂ, thank you madam.